ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 5. ಶ್ರೀರಾಮ ಭಕ್ತ ಮಂಡಳಿ ಶಿವರಾಂಪೇಟೆ ಆಶ್ರಯದಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರದ ಶಂಕುಸ್ಥಾಪನೆಯಲ್ಲಿ ಪಾಲ್ಗೊಳ್ಳುವಂತೆ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಅಕ್ಷತೆ ಹಾಗೂ ಶ್ರೀರಾಮನ ಭಾವಚಿತ್ರಗಳನ್ನು ನೀಡಿ ಭಕ್ತರು ಸಂಕೀರ್ತನೆ ಮಾಡಿ ಜೈ ಜೈ ಶ್ರೀರಾಮ ಎಂದು ಘೋಷಣೆ ಕೂಗುತ್ತಾ ಪ್ರತಿ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಮಂತ್ರಾಕ್ಷತೆಯನ್ನು ಭಾವಚಿತ್ರವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ಹರನ್, ನೇಮರಾಮ್ ಪಟೇಲ್, ದುರ್ಗಾ ಸಿಂಗ್, ಹೇಮ್ರಾಮ್ ಚೌಧರಿ, ಜವನಾರಾಮ್ ಪಟೇಲ್, ಮೋತಿಲಾಲ್ ಗಾಂಚಿ, ಶಂಕರ್ಲಾಲ್ ಮಾಲಿ, ಬಬೂತಾರಾಮ್ ರೈಕಾ ರವರು ಸೇರಿದಂತೆ ಅಪಾರ ಸಂಖ್ಯೆಯ ರಾಮ ಭಕ್ತರು ಉಪಸ್ಥಿತರಿದ್ದರು.
ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ. ನಾವು 550 ವರ್ಷ ಆದ ಮೇಲೆ ನಮ್ಮ ಆರಾಧ್ಯ ದೇವರಾದಂಥ ಶ್ರೀರಾಮಚಂದ್ರ ಅವ್ರದ್ದು ದೇವಸ್ಥಾನ ಕಟ್ತಾ ಇದ್ದೀವಿ. ಈ ಅಕ್ಷತೆ RSS ಮತ್ತು VHP ಕಡೆಯಿಂದ ಮೈಸೂರಿಗೆ ಆಗಮನ ಆಗಿದೆ. ಲಾಸ್ಟ್ 3-5 ದಿನದಿಂದ ನಾವು ಇಲ್ಲಿ ಶಿವರಾಂಪೇಟೆ ಇಲಾಖೆ ಅಲ್ಲಿ ಮಾತ್ರ ನಾವು ಅಕ್ಷತೆ ಕೊಡ್ತಾ ಇದೀವಿ. ನಮ್ಮ ತರಾನೇ ಬೇರೆ ಇಲಾಖೆಯವರು ಅವರವರು ಅವ್ರವ್ರ ಏರಿಯಾಲಿ ಕೊಡ್ತಾ ಇದ್ದಾರೆ. ನಮ್ಮ ಹಿಂದೂಗಳಿಗೆ ಇದು ನಾವೇನೋ ಪುಣ್ಯ ಮಾಡಿದೀವಿ, ನಮ್ಮ ತಲೆ ಈ ದೇವಸ್ಥಾನನ ನಾವುಗಳು ನೋಡ್ಕೊ ಹೋಗ್ತಾ ಇದ್ದೀವಿ. ಇಲ್ಲಾಂದ್ರೆ ನಮ್ಮ ತಲೆ, ನಮ್ಮ ತಾತನ ತಲೆ, ನಮ್ಮ ಅವ್ರ ಮುತ್ತಾತನ ತಲೆ ಎಲ್ಲ ಹೊಂಟೋಗಿದೆ ಈ ದೇವಸ್ಥಾನ ನೋಡೋಷ್ಟರಲ್ಲಿ. ನಾವೇನೋ ಪುಣ್ಯ ಮಾಡಿದ್ವಿ, ನಮ್ಗೆ ಯಾರೋ ಪುಣ್ಯಶಾಲಿ ಸೆಂಟ್ರಲ್ ಅಲ್ಲಿ ಬಂದವರೇ, ಅವರಿಂದ ನಾವು ಈ ದೇವಸ್ಥಾನನ ಕಟ್ತಾ ಇದೀವಿ. ಬೋಲೋ ಶ್ರೀರಾಮಚಂದ್ರ ಕಿ. ಸರ್,
ಈ ತಿಂಗಳ 22ನೇ ತಾರೀಕು.
ನನ್ನ ಹೆಸರು ರಾಜೇಶ್ ಅಂತ, ನಾನು ಶಿವರಾಂಪೇಟೆ ಮೂಲವಾಸಿ.
ಜನವರಿ 22 ನಮ್ಮ ದೇಶದಲ್ಲಿ ಒಂದು ದೊಡ್ಡ ಹಿಸ್ಟ್ರಿ ಆಗಂಗೆ ಆಗ್ತಾ ಇದೆ. ಯಾಕಂದ್ರೆ ನಾವೆಲ್ಲ ಏನು ವೇಟ್ ಮಾಡ್ತಾ ಇದೀವಿ, ಆ ದಿನ ಬರ್ತಾ ಇದೆ. ಜನವರಿ 22ಕ್ಕೆ ನಮ್ಮ ಭಗವಂತ ಶ್ರೀ ರಾಮ ಅವರದು ದೇವಸ್ಥಾನದ ಉದ್ಘಾಟನೆ ಆಗ್ತಾ ಇದೆ. ಬಹಳ ಹೆಮ್ಮೆ, ಬಹಳ ಖುಷಿ ಇದೆ. ಈಗ ನಮ್ಮೆಲ್ಲ ಒಂದು ಇದು, ನಾನು ಹಿಂದೂಗಳಂತ ಹೇಳಕ್ಕಿಂತ ಎಲ್ಲ ಇಡೀ ಭಾರತದಲ್ಲಿ ಇರೋ ಭಾರತವಾಸಿಗಳ ಬಗ್ಗೆ ಹೇಳ್ಬೇಕು. ಒಂದು ಹೆಮ್ಮೆ ಅಂತ ಒಂದು ಕ್ಷಣ ಬರ್ತಾ ಇದೆ ನಮ್ಗೆ 22nd ಅಲ್ಲಿ. ಸೊ ಆ ಮೂಲಕ ನಾವು ಎಲ್ಲ ನಮ್ಮ ದೇವರಾಜ ಮಲ್ಲದಲ್ಲಿ ಇರೋದಂತ ಎಲ್ಲ ಪ್ರತಿಯೊಂದು ಮನೆ ಮನೆಗೆ ಮತ್ತೆ ಪ್ರತಿಯೊಂದು ಅಂಗಡಿಗೆ ಹೋಗ್ಬಿಟ್ಟು ಆ ಮಂತ್ರಾಕ್ಷತೆಯನ್ನ ಕೊಟ್ಬಿಟ್ಟು 22ನೇ ತಾರೀಕು ಅವ್ರ ಮನೆಯಲ್ಲಿ ಆಗ್ಲಿ ಅವ್ರ ಅಂಗಡಿಯಲ್ಲಿ ಆಗ್ಲಿ ಐದೈದು ದೀಪವನ್ನು ಹಚ್ಚಬೇಕು ಅಂತ ಒಂದು ದೊಡ್ಡ ಮೆಸೇಜ್ ಅನ್ನ ಕೊಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಈ ದೇವರಾಜ ಮೊಹಲ್ಲಾದಲ್ಲಿ ಇರೋ ಎಲ್ಲ ರಾಮ್ ಭಕ್ತರು ಸೇರಿ ಈ ಭಾಗದಲ್ಲಿ ನಾವು ಮಂತ್ರಾಕ್ಷತೆಯನ್ನು ಕೊಡೋ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ ಸರ್. ಪ್ರವೀಣ್ ಜೈನ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.